ಮಾಜಿ
ಹದಿನಾಲ್ಕು ಚುನಾಯಿತ ಹಾಗೂ ಓರ್ವ ನಾಮನಿರ್ದೇಶಿತ ನಿರ್ದೇಶಕ ಸೇರಿದಂತೆ ಹದಿನೈದು ಸದಸ್ಯ ಬಲವುಳ್ಳ ಪಿ.ಎಲ್.ಡಿ ಬ್ಯಾಂಕ್ ಆಡಳಿತ ಮಂಡಳಿಯ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಗಳವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದ ಕಾಂಗ್ರೆಸ್ ಬೆಂಬಲಿತರಾದ ಊರಮಾರ ಕಸಲಗೆರೆ ಗ್ರಾಮದ ಮರಿಗೌಡ, ಆಲಕೆರೆ ಗ್ರಾಮದ ನಾಮನಿರ್ದೇಶಿತ ನಿರ್ದೇಶಕ ಕೃಷ್ಣಗೌಡ ತಲಾ ಎಂಟು ಮತಗಳನ್ನು ಪಡೆಯುವುದರ ಮೂಲಕ ಚುನಾಯಿತರಾದರು. ಕಾಂಗ್ರೆಸ್ ಬೆಂಬಲಿತರ ಪರವಾಗಿ ಮರಿಗೌಡ, ಕೃಷ್ಣಗೌಡ, ಯುಸಿ ಶಿವಕುಮಾರ್, ಎಚ್ಸಿ ಶಿವಲಿಂಗೇಗೌಡ, ಬೇಲೂರು ಸೋಮಶೇಖರ್, ಬೋರೇಗೌಡ, ಎಂ ಯೋಗೇಶ್, ಲಿಂಗಮ್ಮ ಮತ ಚಲಾಯಿಸಿದರು.
ಹಾಂ, ಬರೀ ಕೈ ಹಿಡ್ಕೊಳ್ಳಿ ಸಾಕು. ಹಾಂ, ಬನ್ನಿ ಶೇಖರ್ ಅವರೇ, ಪಕ್ಕ ಬನ್ನಿ. ಹಾಂ, ಓಕೆ, ರೈಟ್.
ಜೆಡಿಎಸ್ ಬೆಂಬಲಿತರಾದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಟಿಬಿ ಶಿವಲಿಂಗೇಗೌಡ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದ ದಿವ್ಯಾ ತಲಾ ಏಳು ಮತ ಪಡೆದು ಪರಾಭವಗೊಂಡರು. ಇವರ ಪರವಾಗಿ ಜವರಯ್ಯ, ಶಿಲ್ಪಾ, ರಘುನಂದನ್, ಮಮತಾ, ಶ್ರೇಯಸ್ ಗೌಡ ಮತ್ತು ಅರವಿಂದ್ ಮತ ಚಲಾಯಿಸಿದರು. ಚುನಾವಣಾಧಿಕಾರಿಯಾಗಿ ತಾಲೂಕು ಪಂಚಾಯಿತಿ ಇಒ ವೀಣಾ ಕಾರ್ಯನಿರ್ವಹಿಸಿದರು. ಮಂಡ್ಯ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ, ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕ ಯುಸಿ ಶಿವಕುಮಾರ್, ಮಾಜಿ ಅಧ್ಯಕ್ಷರಾದ ಬೇಲೂರು ಸೋಮಶೇಖರ್, ಎಚ್ಸಿ ಶಿವಲಿಂಗೇಗೌಡ ತಂತ್ರಗಾರಿಕೆಯಿಂದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆಲುವು ಸಾಧಿಸಿದರು. ಚುನಾವಣಾಧಿಕಾರಿಯಾಗಿ ತಾಲೂಕು ಪಂಚಾಯಿತಿ ಇಒ ವೀಣಾ ಕಾರ್ಯನಿರ್ವಹಿಸಿದರು.
ತಾಲೂಕು ಪ್ರಾಥಮಿಕ ಸಹಕಾರ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಐದು ವರ್ಷದ ಆ, ಕಾರ್ಯಕಾರಿ ಮಂಡಳಿ ಚುನಾವಣೆಯಲ್ಲಿ ಇಂದು ನಮ್ಮ ಎಲ್ಲ ನಿರ್ದೇಶಕರು, ಎಂಟು ಜನ ನಿರ್ದೇಶಕರಿಂದ ನಾನು ಇಂದು ಆಯ್ಕೆಯಾಗಿದ್ದೇವೆ, ನಾನು ಮತ್ತು ಉಪಾಧ್ಯಕ್ಷರಿಬ್ಬರು. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಬ್ಯಾಂಕಿನ ಹಿಂದೆ ನಾವು ಹೇಗೆ ಅಭಿವೃದ್ಧಿ ಪಡಿಸ್ಕೊಂಡು ಬಂದಿದ್ದೋ ಅದೇ ರೀತಿ ನಮ್ಮ ಎಲ್ಲ ನಿರ್ದೇಶಕರ ಸಹಕಾರದಿಂದ ಮುಂದೆನೂ ಅದೇ ಥರ ಅಭಿವೃದ್ಧಿ ಪಡಿಸ್ಕೊಳ್ಳದೆ ಹೋಗಿ ಬ್ಯಾಂಕಿನ ಏಳಿಗೆಗೆ ಅಭಿವೃದ್ಧಿ ಪಡಿಸ್ತೀವಿ ಅಂತ ಈ ಮಾತು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನಮಗೆ ಸಹಾಯ ಹಿಂದೆ ಹಿಂಬೆಲ್ ಹಿಂಬೆ ಬೆನ್ನೆಲುಬಾಗಿ ಸಹ ಶಾಸಕರಾಗಿ ನಮ್ಮ ರಮೇಶ್ ಬಾಬು ಬಂಡಿಸಿದೇಗೌಡರು, ರವಿಕುಮಾರ್ ಗಣಿಗರವರು ಮತ್ತು ದರ್ಶನ ಪುಟ್ಟಣ್ಣಯ್ಯನವರ ಕ್ಷೇತ್ರದ ಸಿ ಡಿ ಗಂಗಾಧರ್ ಅವರು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಬ್ಯಾಕ್ ಬೋನ್ ಆಗಿ ಶಿವಪ್ಪರವರು ಮತ್ತು ಸೋಮು ಮತ್ತು ಶಿವಣ್ಣ ಬೋರೇಗೌಡರು, ನಮ್ಮೆಲ್ಲ ನಿರ್ದೇಶಕರು ಸಹ ನಮಗೆ ತುಂಬ ಮಾಡಲೇಬೇಕು, ಈ ಸರಿ ಮರಿಗೌಡರಿಗೆ ಒಂದು ಸರಿ ಮಿಸ್ ಆಗಿದೆ, ಅಧ್ಯಕ್ಷ ಮಾಡಲೇಬೇಕು ಅಂತೇಳಿ ಇದೆಲ್ಲರ ಸಹಕಾರದಿಂದ ನಾವು ಇವತ್ತು ನಾನು ಅಧ್ಯಕ್ಷ ಆಗಿ ಈ ಪದವಿಯಲ್ಲಿ ಕೂತಿದ್ದೆ ಎಂದು ನಿಮ್ಗೆ ಹೇಳಲು ಇಷ್ಟಪಡ್ತೀನಿ.
ಓಕೆ.
ಬ್ಯಾಂಕ್ನ ನನ್ನನ್ನು ನಾಮನಿರ್ದೇಶನ ಮಾಡತಕ್ಕಂಥ ನಮ್ಮ ಶಾಸಕರಾದ, ಜನಪ್ರಿಯ ಶಾಸಕರಾದ ರವಿ ರವಿ ಕುಮಾರ್ ಗೌಡ ಅವರವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ನನ್ನ ಈ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಲು ಕಾರಣಕರ್ತರಾದ ನಮ್ಮ ಶಾಸಕರು ಶಿವಪ್ಪನವರು, ರಮೇಶ್ ಬಾಬು ಬಂಡಿಸಿದ್ದೇಗೌಡರು, ನಮ್ಮ ಸೋಮಣ್ಣವರು, ನಮ್ಮ ಮರಿಗೌಡರು, ಶಿವಲಿಂಗಣ್ಣವರು, ಬೋರೇಗೌಡರು ಎಲ್ಲರೂ ಕೂಡ ಹೆಚ್ಚಿನ ನನಗೆ ಸಹಕಾರ ನೀಡಿ ನನ್ನ ಈ ಒಂದು ಉಪಾಧ್ಯಕ್ಷ ಆಯ್ಕೆಯಾಗಲು ಕಾರಣಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಚಿರಋಣಿಯಾಗಿರ್ತೇನೆ. ನಮ್ಮ ಅಧ್ಯಕ್ಷರ ಜೊತೆಲಿ ನಾನು ಕೂಡ ನಮ್ಮ ಸದಸ್ಯರ ಜೊತೆ ಸೇರ್ಕೊಂಡು ಈ ಬ್ಯಾಂಕಿನ ಅಭಿವೃದ್ಧಿಗೆ ನಾನು ಸಹಕಾರ ನೀಡ್ತೀನಿ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ರಿಗೂ ನನ್ನನ್ನು ಆಯ್ಕೆ ಮಾಡಿದಂಥ ಎಲ್ಲ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಆಯ್ಕೆಯಾದಂಥ ಕೃಷ್ಣೇಗೌಡರು ಪಕ್ಷದ ನಿಷ್ಠೆಯನ್ನು ಗುರುತಿಸಿ, ನೋಡಿ, ಪಕ್ಷ ನಿಷ್ಠೆ ಇದ್ದರೆ ಯಾವತ್ತಿದ್ರೂ ಅಧಿಕಾರ ಕೊಡ್ತೀವಿ ಅಂತೇಳಿ ಮೂವತ್ತೈದು ವರ್ಷ ಯಾವುದೇ ಅಧಿಕಾರ ಇಲ್ಲದೆ ಪಕ್ಷ ನಿಷ್ಠೆರಾಗಿ ಯಾವತ್ತೂ ಕೂಡ ಪಕ್ಷವನ್ನು ಬದಲಾವಣೆ ಮಾಡದೆ ಪಕ್ಷಕ್ಕೆ ನಿಷ್ಠೆ ಆಗಿದ್ದನ್ನು ಅವ್ರಿಗೆ ನಾಮಿನಿ ಮಾಡಿ ನಾವು ಇವತ್ತು ಮೊದಲ ಬಾರಿಗೆ ಉಪಾಧ್ಯಕ್ಷರನ್ನು ಕೂಡ ನಾಮಿನಿ ಆದ ಒಂದೇ ತಿಂಗಳಿಗೆ ಉಪಾಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಇದು ಕಾರ್ಯಕರ್ತರಿಗೆ ಒಂದು ಒಳ್ಳೆಯ ಸೂಚನೆ. ಯಾರು ಪಕ್ಷ ನಿಷ್ಠೆಯಾಗಿರ್ತೀರಿ ಅವ್ರಿಗೆ ಪಕ್ಷ ಯಾವತ್ತೂ ಕೈ ಬಿಡಲ್ಲ, ಅಧಿಕಾರ ಕೊಡುತ್ತೆ, ಗುರುತಿಸುತ್ತೆ ಅನ್ನೋದಕ್ಕೆ ಇವತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರೋ ಕೃಷ್ಣೇಗೌಡರ ಒಂದು ನಿಮಗೆ ನಿದರ್ಶನ. ಅವ್ರಿಗೆ ವಿಶೇಷವಾಗಿ ಧನ್ಯವಾದವನ್ನು ಹೇಳ್ತೀವಿ. ಈ ಬ್ಯಾಂಕ್ನ ಮೂಲಕ ರೈತರಿಗೆ ಸಾಲಗಳನ್ನು ಕೊಟ್ಟು ಇನ್ನಷ್ಟು ಈ ಬ್ಯಾಂಕ್ನ ಅಭಿವೃದ್ಧಿ ಮಾಡಲಿ ಅಂತ ಹೇಳ್ತೀನಿ. ಬ್ಯಾಂಕ್ ಕಡ ಕಟ್ಟಡಕ್ಕೆ ನಾನು ಹತ್ತು ಲಕ್ಷ ರೂಪಾಯಿ ಅವರ ಆಡಳಿತ ಮಂಡಳಿ ಬಂದಿದ್ದಕ್ಕೆ ಹತ್ತು ಲಕ್ಷ ರೂಪಾಯಿ ರಿಲೀಸ್ ಮಾಡ್ತೀನಿ.
ಈ ಒಂದು ಸುಸಜ್ಜಿತವಾಗಿ ಯಾವುದೇ ಗೊಂದಲ ಇಲ್ಲದಂತೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಆಯ್ಕೆ ಆಗಿದೆ ಅಂತಂದ್ರೆ, ಮತ್ತೆ ಚುನಾವಣೆ ಅತ್ಯಂತ ಯಶಸ್ವಿಯಾಗಿ ಜನವರಿಯಲ್ಲಿ ನಡೆದಂಥ ಚುನಾವಣೆ ಯಶಸ್ವಿಯಾಗಿ ನಡೆದಿದೆ ಅಂದ್ರೆ ನಮ್ಮ ಸ್ಥಳೀಯ ಶಾಸಕರಂತ ಗಣಿಗ ರವಿಕುಮಾರ್ ಅವರು, ಹಾಗೆ ನಮ್ಮ ಶಾಸಕರಾದಂಥ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಮತ್ತೆ ದರ್ಶನ್ ಪುಟಾಣಿಯವರು, ಅದ್ರ ಜೊತೆಗೆ ಉಸ್ತುವಾರಿ ಸಚಿವರಾದಂಥ ಚಲುವರಾಯ ಸ್ವಾಮಿ ಅವರು ನಮ್ಮ ಸ್ಥಳೀಯ ಶಾಸಕರಾದಂಥ ಗಣಿಗ ರವಿಕುಮಾರ್ಗೆ ಒಂದು ಸೂಚನೆಯನ್ನು ಕೊಟ್ಟಿದ್ರು, ಯಾವುದೇ ಗೊಂದಲ ಇಲ್ಲದಂತೆ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಮಾಡಬೇಕು ಅಂತ. ಇವತ್ತು ನಾವು ಅವರ ನಿವಾಸದಲ್ಲಿ ಎಲ್ಲ ಸೇರಿ ಯಾವುದೇ ಗೊಂದಲ ಇಲ್ಲದಂತೆ ಅತ್ಯಂತ ಯಶಸ್ವಿಯಾಗಿ ಪ್ರೀತಿಯಿಂದ ಇವತ್ತು ಮರಿಗೌಡರನ್ನ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಆಲ್ಕೆರೆ ಕೃಷ್ಣೇಗೌಡರನ್ನ ಮಾಡಿದ್ವಿ. ಸಂತೋಷದಿಂದ ನಮ್ಮ ಶಾಸಕರು ಈ ಸಂತೋಷಕ್ಕೆ ಹತ್ತು ಲಕ್ಷ ಅನುದಾನನೂ ಕೂಡ ಇವತ್ತು ಘೋಷಣೆ ಮಾಡಿದ್ದಾರೆ.
ಮೂವತ್ತೈದು ವರ್ಷ
ಕಳೆದ ಅವಧಿಯಲ್ಲಿ ನಾವು ನಮ್ಮ ಸುಮಲತಾ ಅಂಬರೀಶ್ ಅವರ ಅನುದಾನದಿಂದ ಆಡಳಿತ ಭವನನ ಕಟ್ಟಿದ್ವಿ, ಮಧು ಮಾದೇಗೌಡರ ಅನುದಾನದಿಂದ ಸಭಾಂಗಣ ಮಾಡಿದ್ವಿ. ಇದು ಇದರ ಖುಷಿಗೆ ಜೊತೆಗೆ ಇವತ್ತು ನಮ್ಮ ಶಾಸಕರು ಹತ್ತು ಲಕ್ಷ ಕೊಟ್ಟಿದ್ದಾರೆ. ಅವ್ರು ಸುಮ್ಮನೆ ಮಾರಲಾಗಿ ಹೇಳಿದ್ದಾರೆ, ಇನ್ನೂ ಜಾಸ್ತಿ ಕೊಡ್ತಾರೆ ಅನ್ನುವ ನಂಬಿಕೆ ಇದೆ. ಇನ್ನೂ ಹಿಂದೆ ಒಂದು ಹಿಂದೆ ಇರ್ತಕ್ಕಂಥ ಒಂದು ಹಳೆಯ ಸೀಟ್ ಕಟ್ಟಡವನ್ನ ಅವರೇ ಹೆಸರಿನಲ್ಲೇ ಅತ್ಯಂತ ಸುಸಜ್ಜಿತವಾಗಿ ಒಂದು ಕಾರ್ಯಕ್ರಮ, ಒಂದು ರೈತ ವಿಶ್ರಾಂತಿ ಕೊಠಡಿಯನ್ನು ಕಟ್ತೀವಿ ಎಲ್ಲ ಆಡಳಿತ ಮಂಡಳಿ ಒಗ್ಗಟ್ಟಾಗಿ ಅಂತ ಹೇಳ್ತಾ ರವಿಕುಮಾರ್ ಅವರಿಗೆ ವಿಶೇಷವಾಗಿ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ.
ಲಾಸ್ಟ್ ಮೂಮೆಂಟ್
ಶಿವಪ್ಪರು ಬಂದ್ರು.
ಇತ್ತು ಲಾಸ್ಟ್ ಎರಡು ಸರಿ, ಅದೇ ಬರೋದು.
ಅಧ್ಯಕ್ಷರಿಗೆ ಹಾಕಿ, ಉಪಾಧ್ಯಕ್ಷರಿಗೆ ಹಾಕಿ.
ಹಾಕಪ್ಪ ಬೋರ್ಡ್ ಬರಕ್ಕ.
ಅಣ್ಣ, ಆ ಕಟ್ಟೆಯಿಂದ ಹಿಂದಕ್ಕೆ ನಿಂತ್ಕೊಳ್ಳಿ. ಹಾ, ಬನ್ರಿ ಇದಕ್ಕೆ. ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ, ಈ ಕಡೆ ಎಲ್ಲ ಈ ಕಡೆ. ಬೇಗ.
ಅಣ್ಣ, ಒಂದು ಸೆಕೆಂಡ್. ಚೆನ್ನಾಗಿ ಕಾಣಿಸ್ತಲ್ಲ, ನೀವು ಸ್ವಲ್ಪ ಹಿಂದಕ್ಕೆ ಬನ್ನಿ. ಹ್ಞೂ ಹ್ಞೂ ಚೆನ್ನಾಗಿ ಕಾಣಿಸ್ತಾ ಸನ್ಲೈಟ್ ನೀಟಾಗಿ ಫೇಸ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.